ಕ್ರೀಡಾಕೂಟ ನಡಪುಡಂಡ ಒಂದು ಸಾಮಾನ್ಯದ ಕಬಡ್ಡಿ ಕ್ರೀಡಾಕೂಟ ಆತು. ದಾಯಗನ ಕೇಂಡ ಬಾರಿ ಕಷ್ಟದ ಅವು ಕ್ರೀಡಾಕೂಟ. ಅವೇನು ಮಲ್ಪುಣ ಅವೆತ ಕಷ್ಟದಾದ ಅನ್ಕೇಂಡ ಸರಿಸುಮಾರು ಒಂಜಿ ತಿಂಗೊಲ್ದ ಎಂಕ್ಲಿನ ಶ್ರಮ ಅವು ಮುಲ್ಪ ಬೆಂದು ಬೆಂತನ ಜವನಿಯರಿಗೆ ಬೊಕ್ಕ ಮುಲ್ಪ ರಾತ್ರಿ 16 ಗಂಟೆ ಮುಟ್ಟ ಬೆಂತನಕ್ಲಿಗೆ ಮಾತ್ರ ಗೊತ್ತು. ಅಣ ಅವೇರ್ದು ಬೊಕ್ಕದಾದಾನು ಕೋರ್ಟು ಅಂಕಣ ಪೂರ ರೆಡಿಯಾಂಡು ಪ್ಲೇಯರ್ ನಕ್ಲು ಪೂರ ಬತ್ತೀರ್ ಕಾರ್ಯಕ್ರಮನ ಮಲ್ಪೊಡು. ಒಂಜಿ ಗಂಟೆ ಮೈಕಡ ಪಾತೇರ್ಂಡ ಆಯಗ ಮನದಾನಿ ಸ್ವರ ಬರಂದು. ಆಂಡ ಬೊಲ್ಪೂರ್ದು ಕೋಡೆ ಉದ್ಘಾಟನೆ ಆದ ಇತ್ತೆ ಮುಟ್ಟಲ ಮೈಕಡ ಪಾತೇರ್ನಾರು ಎಂಗ್ಲನ ಸತೀಶನ್ನೇ kuthlur ದ ಇರು ಚಾವಡಿದ ಮಿತ್ತರ್ಮೆಗೆ ಬರುಡು ಎಂಗ್ಲನ ಒಂಜಿ ಎಲ್ಲ ಸನ್ಮಾನ ನೀರು ಸ್ವೀಕಾರ ಮಲ್ಪೊಡು. ದಾಯಗನ ಕೇಂಡ ಇಮ್ಮೇರ್ನ ಶರೀರ ಎಲ್ಲಿ ಆದಿಪ್ಪು ತುವರ ಎಲ್ಲಿ ಆದಿಪ್ಪು ಆಂಡ ಇಮ್ಮೇರ್ನ ವಾಯ್ಸ್ ಆ ದೇವೇರ್ ಕೊಡ್ತಿನ ವಾಯ್ಸ್ ಅವು ಎಂಗ್ಲೆಗ್ ವರದಾನ. ದಾಯಗನ ಕೇಂಡ ಕೋಡೇರ್ದು ಬೊಕ್ಕ ನಿರೂಪಣೆ ಮಲ್ತೊಂದುಲ್ಲೇರು ಮೂಡು ಕಬಡ್ಡಿದ ಒವೇ ರೀತಿ ಅಡೆ ತಡೆ ಆವನ್ನ ಲೆಕ್ಕಲ ಕಾರ್ಯಕ್ರಮನ ಪೊರ್ಲಗಂಟಾದ ನಡಪಾದ ಕೊರ್ತನೆ ಎಂಗ್ಲನ ಸತೀಶನ್ನಾಗ ಅವರ ಮಾತೆರ್ಲ ಕೈತಾನದ ಚಪ್ಪಾಲೇನು ಕೊರ್ದು ಸಹಕಾರ ಮಲ್ಪೊಡು. ವೇದಿಕೆ ಮಾತ ಗಣ್ಯ ವ್ಯಕ್ತಿ ನಕಲ ವರ ಬತ್ತದ ಅರೆ ಕೊಂಜಿ ಕಿರುಕಾಣಿಕೆದ ಸನ್ಮಾನನ ಮಲ್ಪೊಡು ಪಂಡದ ನಿಕಡ ವಿನಂತಿನ ಮಲ್ತೊಂದುಲ್ಲೆ. ಬಲೆ ಕೊರ್ಲೆ ಸತೀಶಣ್ಣ ಈರ್ನ ಆ ಸ್ವರ ದುಂಬುಗುಲ ಒಂಜಿ ಆತ ಪಸರಿಸಡು. ಈ ಸ್ಥಳಭಾಗಡ ಆರಾಧನೆ ಮಲ್ಪುಣ ಅಪ್ಪೆ ಮಮ್ಮಾಯಿ ಈ ಮಣ್ಣಡಿಪ್ಪುನ ಬ್ರಹ್ಮಶ್ರೀ ಗುರುನಾರಾಯಣ ದೇವರು ಅಂಚನೆ ಕಾರುಣಿಕ ಪುರುಷರು ಕೋಟಿ ಚೆನ್ನಯ್ಯರು ಇರೆಗ್ ಬೆರಿಸಾಯಾದುತ್ತುದು ಈರ್ನ ಸ್ವರ ಬಾಣೆತ್ತರಗ ಪುಟ್ಟಾದು ನನ್ನ ದುಂಬುಗಳ ಮಲ್ಲ ಮಟ್ಟದ ಮಾನಾದಿಗೆ ಪಡೆಯೋನ ಯೋಗಲ್ನ ಭಾಗ್ಯಲ್ನ ದೇವರ ಇರೆಗ್ ಕರುಣಿಸಡು ಪಂಡದು ಎಂಗುಲು ಎಗುಲು ನಮ್ಮಿನ ದೈವ ದೇವರಡ ನಟ್ಟೊಂದುಲ್ಲ. ಧನ್ಯವಾದ ಅತಿಥಿ ವರಿಯರೇ ಪೊರ್ಲ ಮಟ್ಟದ ಮಾನಾದಿಗೆ ಮಲ್ತಿನ ನಿಗ್ಲೆಗ್. ಅಂಜನೆ ಎಂಗುಲು ಈ ಒಂಜಿ ಕಾರ್ಯಕ್ರಮಕ್ಕೆ ಸೂರ್ಯನಾರಾಯಣ ವ್ಯವಸ್ಥಾಪನಾ ಮಂಡಳಿದ ಸದಸ್ಯರು ಎಂಗ್ಲನ ಆತ್ಮೀಯರು ದಿವಾಕರ ಭಂಡಾರಿ ಇಂಬೇರು ಆಗಮಿಸದೇರು. ಇಂಬೇರು ಚಾವಡಿದ ಮಿತ್ತರ್ಮೆಗೆ ಬರಡು ಸರ್. ಅಂಜನೆ ಎಂಗ್ಲನ ನನವರಿ ನಾಯಕರು ಮುನಿರಾಜ್ ಜೈನ್ ಇಂಬೆರ್ಲ ಚಾವಡಿದ ಮಿತ್ತರ್ಮೆಗೆ ಬರಡು ಬತ್ತದ ಈ ಸಮಾರೋಪ ಸಮಾರಂಭದ ಲೇಸಡಿ ಪಾಲ್ಪಡೆಯಡು ಪಂಡದು ವಿನಂತಿನ ಮಲ್ತೊಂದುಲ್ಲೆ. ಎರಡು ಜನ ಬೋದಲೆ ತಬಲೆ ಚೇರ್ ಪಾಡ್ಲೆ ಅಂಚಿ ಇಂಚಿ. ಆತ್ಮೀಯರೇ, ಕಬಡ್ಡಿ ಅಂಕಣದ ಫೈನಲ್ ಪಂದ್ಯಾಟ ಎಂಗ್ಲಿನ ಸಮಾರೋಪ ಸಮಾರಂಭ ಬಹುಮಾನ ವಿತರಣೆ ಕೊರೋಲ್ಲ. ಕ್ರಿಕೆಟ್ ಪಂದ್ಯಾಟದ ಬಹುಮಾನ ವಿತರಣೆ ಒಂತ ಲೇಟ್ ಆಪುಂಡು. ಅತಿಥಿ ವರಿಯರೇನ ರಡ್ಡು ಜನ ಪೋದು ಲೆತ್ತೊಂದು ಬಲೆ ದಿವಾಕರಣ್ಯ ಬೊಕ್ಕ ಮುನಿಯನ್ನೇ ನಿಗಲು ಚಾವಡಿದ ಮಿತ್ತರ್ಮೆಗ್ ದಯಮಲ್ತ ಬರುಡು ಸರ್. ಎಂಗ್ಲಿನ ಪ್ರೀತಿದ ಲೆಪ್ಪೋಲೆ. ಈ ಒಂಜಿ ಪೊರ್ತುಡು PT Prabhakar sir ಎಂಗ್ಲಿಗೆ ಒಂಜಿ ರಡ್ಡು ಕಾರ್ಯಕ್ರಮದ ಬಗ್ಗೆ ರಡ್ಡು ಹಿತನುಡಿ ಕೊರಡು ಪಂಡದ ವಿನಂತಿ ಮಂತೊಂದುಲ್ಲೆ. ರಡ್ಡು ಪಾತ್ರ ರಡ್ಡು ಪಾತ್ರ ಸರ್ ಬಲೆ.
ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿ ಸೇವಾ ಸಂಘ ರಿಜಿಸ್ಟರ್ಡ್ Naravi ಬೊಕ್ಕ mahila billaya vedike ಬೊಕ್ಕ ಯುವ ಬಿಲ್ಲ ವೇದಿಕೆ Naravi ಮಕ್ಕಳ ಆಶ್ರಯಡು ಇನಿ ಕೋಟಿ ಚೆನ್ನಯ್ಯ ಈ ಒಂದು ಕ್ರೀಡಾಕೂಟ ಈ ಮೂಲ ಆಯೋಜನೆ ಆತಂದು. ಈ ಒಂದು ಕಾರ್ಯಕ್ರಮದ ವೇದಿಕೆ ಪುನಃ ಎನ್ನ ಆತ್ಮೀಯರ ಸನ್ಮಿತ್ರ ನಂಚಿನ ಇನಿ ಬೆಳ್ತಂಗಡಿ ತಾಲೂಕು ಯುವ ನಾಯಕ ಅದು ಕೆಲಸ ಮಲ್ಪನಂಚಿನ ಸತೀಶಣ್ಣ, ಅಂಚನೆ ನಮ್ಮ ಬ್ಯಾಂಕ್ದ ನಿರ್ದೇಶಕರು ಸುರೇಶರು ಬೊಕ್ಕ ಕೃಷ್ಣ ಪೂಜಾರ್ಲೆ ಬೊಕ್ಕ ನಮ್ಮನ ಜಗದೀಶ್ ಜಗ್ಗಣ್ಣೆ, ಅರೆ ಜಗ್ಗಣ್ಣೆ ಎಂದಲೇ ಪುನಃ ಮಾತಿರಲ್ಲ. ಬೊಕ್ಕ ವೇದಿಕೆ ಪುನಃ ಮಾತ ಬಿನ್ನೆರೆಗೆ ಒಂದು ದಿವಸ ಒಂದು ಅಂಚನೆ ನಮ್ಮನ ಮುನಿಯನ್ನೇ ಬೊಕ್ಕ ದಿವಾಕರ್ ಭಂಡಾರ್ಲ ನಮ್ಮ ಈ ವೇದಿಕೆ ಉಲ್ಲೇರು. ಗ್ರಾಮದ ಸೂರ್ಯನಾರಾಯಣ ದೇವರನ್ನು ನೆನವರಿಕೆ ಮಲ್ತೊಂದು ಕೋಡೆರ್ದು ಇನಿಮುಟ್ಟ ಎಂಕುಲು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಲ್ತದ. ಯಾನ ಒಂಜಿ ಪನರ ಇಷ್ಟಪಡ ಬಂದಾನಂತ ಪಂಡ ಎನ್ನ ಲೆಕ್ಕಡು ಒಂದು ಕಾರ್ಯಕ್ರಮ 25ನೇ ವರ್ಷದ ಬೆಳ್ಳಿ ಹಬ್ಬ ಅಂತ ಪನ್ಪೆ ಸತೀಶರೇ. ದಯಪಂಡ 2000 ಬೊಕ್ಕ 2001 ನಾರವಡಿ ಬಿಲ್ಲ ಸಂಘ ಓಪನ್ ಆಯ್ನಿ. ಅದು ಮಟ್ಟ ಬಿಲ್ಲ ಸಂಘ ಇಜ್ಜಾಂಡ್ ಕನ್ನಡದ ಸ್ವಾಮಿಲು ಬರ್ತದೆ ಈ ಬಿಲ್ಲ ಸಂಘನ ಉದ್ಘಾಟನೆ ಮಾಡಿದರು. ಆ ಪೊರ್ತುಡು ವಿನಾಯಕ್ ಕುಮಾರ್ ಸೊರಕರು ಲೋಕಸಭಾ ಸದಸ್ಯರಾದಿತ್ತೇರು. ಆನೆ ಪ್ರಾರಂಭ ಎಂಚಿನ ರವಿಯಣ್ಣನ ನೇತೃತ್ವಡು ಹಿರ್ತೋಡು ಬಾಪೂಜಾರ್ಲ ಪ್ರಥಮ ಅಧ್ಯಕ್ಷರು. ಅಂಚ ನಡತೊಂದು ಬರ್ತನ ಬಿಲ್ಲ ಸಂಘ ಇನ್ನು ಈತ ಮಲ್ಲ ಆತನ ಬಂದಾಗ ಎಂಕ್ ಭಾರಿ ಸಂತೋಷ ಆಪುಂಡು. ದಾಯಲ್ಲ ಯಾನ್ಲ ಒಂಜಿ ಟೈಮುಡು ನೆತ್ತ ಪದಾಧಿಕಾರಿ ಆದ ಬೇಲೆ ಮಲ್ತನೆ. ಆ ಕಾಲೋಡು ಒಂಜಿ ಗುರುಪೂಜೆ ಮಲ್ಪರ್ಲ ಅವಕಾಶ ಇಜ್ಜಾಂಡ್ ಪಂಡ ವ್ಯವಸ್ಥೆ ಇಜ್ಜಾಂಡ್. ಅಂಚಿನ ಬಿಲ್ಲವ ಸಂಘ ಆ ಗುರುನಾರಾಯಣ ಸ್ವಾಮಿ ದೇವನ ಆಶೀರ್ವಾದಡು ಇನ್ನು ಈ ಮಟ್ಟಕ್ಕೆ ಪೋತುಂಡು ಪಂಡಾಗ ನಿಜಕ್ಕುಲ ಯಾನಿ ನಾರವಿಡು ಪುಟ್ಟು ಬಳತ ಇಂಕ್ಲ ಒಂಜಿ ಭಾರಿ ಸಂತೋಷ ಆಪುಂಡು. ಆಯ್ತು ನಡುಟು ದಾದಂದು ಪಂಡಾಗ ಇನಿ ಎಂಕಲ ಶಿಷ್ಯ ಜಯಪ್ಪು ನಮ್ಮನ್ನ ಐಸಿರದ ಯೋಗೀಶಣ್ಣರಿ ಪೇರು ಬೊಕ್ಕ ರಾಜೇಶ್ವರಿ ಪೇರು ಬೊಕ್ಕ ಹಲವಾರು ಮಹಿಳಾ ಪದಾಧಿಕಾರಿ ನಕಲು ಮಾತೆ ಪೇರು ಇನ್ನು ಮಾತ್ರ ಸೇರಿದು ನೆಕ್ಕೊಂಜಿ ರೂಪ ಕೊಡ್ತೇರು. ಇಂದು ಇಂಚಿನ ನಿರಂತರವಾದ ದುಂಬು ಪೋಡು ಓಲ್ಲ ಅಡೆತಡೆ ಪರಬಲ್ಲಿ ಅಂಡ ಐಟ ಇನ್ನು ಸತೀಶಣ್ಣ ಬಂಡಿನಂಚುನ ಬೇಲೆ ಖಂಡಿತ ಸತೀಶಣ್ಣ ದಯಾನಂದ ಎಂಕ್ ಯಾನಂಜಿ ಯುವಜನ ಕ್ರೀಡಾ ಇಲಾಖೆ ಬೇಲೆ ಮಲ್ಪನಾಗ ಒಂಜಿ ಯುವಕ ಸಂಘದಾಕಲಿ ದಾನ ಒಂಜಿ ಅನುದಾನ ತಿಕ್ಕೊಂಡ ಸುರುಕು ನಾವು DSK ಅನ್ನೋ ದಾನ ಅಂದ್ಪಂಡ ನಿಮಗೆ ಎಲ್ಲಿಯಾದರೂ ಸರ್ಕಾರಿ ಭೂಮಿ ಉಂಟ ನಿಮಗೆ ಗೊತ್ತಿದ್ದದಂತ ಪನ್ಪೇರು. ದಯಾನ್ ಪಂಡ ಆ ಸರ್ಕಾರಿ ಭೂಮಿ 5 ಸೆನ್ಸ್ ಜಾಗ ನಾಕ್ಲೆಗೆ ರೆಕಾರ್ಡ್ ಮಲ್ತು ಕೊರ್ಪೇರು. 5 ಸೆನ್ಸ್ ಜಾಗ ರೆಕಾರ್ಡ್ ದಾಂಡ ಸರ್ಕಾರದ ಪ್ರತಿ ಸವಲತ್ತು ನಾಕ್ಲೆಗೆ ಕೊರೋ ಅವಕಾಶ ಉಂಟು. ಯಾಣ ಬೆಳ್ತಂಗಡಿ ತಾಲೂಕು ಒಂಜಿ 10 ಯುವಕ ಸಂಘದಕ್ಲೆಗೆ 1.5 ಲಕ್ಷ ಅನುದಾನ ತಿಕ್ಕುಲೆಕ್ಕ ಮಲ್ತು ಕೊರ್ತಂದು. ದಯಾನ್ ಪಂಡ ಅವು ಅಕ್ಲೆನ ಪುದಾಡು ಒಂಜಿ ಸೆನ್ಸ್ ಅಥವಾ ಒಂಜಿ ಈತ ಜಾಗ ಇತ್ತನ ಮಾತ್ರ ಸರ್ಕಾರದ ಅನುದಾನ ಪಡೆಯಲು ಸಾಧ್ಯ. ಅಂಚಾದ ನಮ್ಮನ್ನ ಬಿಲ್ಲ ಸಂಘ Naravi ದಾಖಲೆಗೆ ಮೂಲ ಒಂಜಿ ಎಕ್ರಾಂಡಲ ಎಂಗ್ಲು 4 ಎಕರೆ 5 ಎಕರೆ 1 ಎಕರೆ ಅಂಡಲ ಭೂಮಿ ತಿಕ್ಕುಲೆಕ ಆನಂದ ಖಂಡಿತ ಈ ನಮಕ್ ಸರ್ಕಾರ ದಿಕ್ಕಿನ ಸವಲತ್ತನ್ನು ನಮಕ್ ದೆತ್ತೊಂಡು ಆಪುಂಡು. ದಾಲ ಇಜ್ಜಂಡಲ ಹಿಂದುಳಿದ ವರ್ಗದಿಂದ ನಮ್ಮ ಸಮುದಾಯ ಭವನನೆಲ್ಲ ಕಟ್ಟದು ಐನ ಮೂಲ ಮಾತೆರೆಗಳ ಅವಕಾಶ ಮಲ್ತ್ಕೊರೋ ಅವಕಾಶ ಉಂಡು ಪನ್ನರೆ ಇಷ್ಟಪಡಪ್ಪೆ. ಮಲ್ಲತ್ ಈ ಇನ್ನೇ ನಮ್ಮ ಈ ಹಂತಕ್ಕೆ ಬರ್ತದ ನನ್ನ ನಮ್ಮ ಆಯ್ನಾಥ ಮಿತ್ತು ತೋಪನತ್ ಆ ಒಂಜಿ ನನ್ನ ಜತ್ತನಂಚಿನ ಕಾರ್ಯಕ್ರಮ ಪೊರ್ಲು ಮಲ್ತ ಒಪ್ಪುನಂಚಿನ ಪ್ರಯತ್ನ ಮಲ್ಪುಗ. ಬೊಕೊಂಜಾರು ಪಾತ್ರ ಬಂಡೇರು ನಮ್ಮನ ಕೃಷ್ಣಪ್ಪಣ್ಣ ಬಂಡೇರ ಅಥವಾ ಸತೀಶಣ್ಣ ಬಂಡೇರ ಗೊತ್ತುಜ್ಜಿ. ಜೋಕುಲೆಗೆ ಶಿಕ್ಷಣದ ಬಗ್ಗೆ ನಮ್ಮ ದಾದಾನ ಸಹಾಯ ಮಲ್ಪೊಡು ಪನ್ಪೇರು. ಖಂಡಿತ ಸತ್ಯವು. ಆಂಡ ಇತ್ತದ ಪೊರ್ತುಡು ಶಾಲೆಡು ಜೋಕುಲೆಗೆ ಒವೇ ರೀತಿದ ಒಂಜಿ ಫೀಸ್ ಇಜ್ಜಿ, ಮಾತ ಸವಲತ್ತು ತಿಕ್ಕೊಂಡು ನೆಟ್ಟು ಒಂತೆ ಪಿರ ಬೂರ್ದುಂಡ ಜೋಕುಲತ್ತು ಜೋಕುಲ ಅಪ್ಪಮ್ಮನಕಲು ಒಂದೇನ ಮಾತ ಗಮನಿಸೋಡಾಕ ಅವು ನಮ್ಮ ಸಮಾಜದ ಅಕಲ ಇಪ್ಪೇರು. ಬೊಕ ನಮ್ಮ ಸಮಾಜದ ಜವಣೇರು ಬೊಕ ನಮ್ಮನ ಪೊಣ್ಣು ಜೋಕುಲೆಗೆ ಅನ್ಪನ್ ಪಂಡ ನಮ್ಮ ಏಪಲ ಡಾಕ್ಟರ್ ಇಂಜಿನಿಯರ್ ಬಗ್ಗೆ ಮಾತ್ರ ಥಿಂಕ್ ಮಲ್ಪ ಎಲ್ಲ ಅಂಚಾತ್. ಒಂಜಿ ಪೊಲೀಸ್ ಬೆಲೆ ತಿಕ್ಕೊಂಡು ಫಸ್ಟ್ ಪೊಲೀಸ್ ಬೆಲೆ ದೆತ್ತ ನೋಡು, ಬೊಕ ಒಂದು ಬೆಲೆ ತಿಕ್ಕೊಂಡು ಐನ ದೆತ್ತ ನೋಡು, ಐಟ್ ದೆತ್ತೊಂದು ಒಂಜಿ ಜಾಬ್ ತಿಕ್ಕಬೇಕು ಧೈರ್ಯ ಬರ್ಪುಂಡು ಕೂಡ ಎಕ್ಸಾಮ್ ಬರೆದು ಐತ ಮಿತ್ತ ಪೋಸ್ಟ್ ಬಾರ್ ಆಪುಂಡು. ನಿಖಿಲ್ ಬಂಡ ಇಡೀ ನಮ್ಮನ್ನ ಬೆಳ್ತಂಗಡಿ ತಾಲೂಕು ತೂಲಿ ಮಾತಾ ಗುಲ್ಬರ್ಗ ರಾಯಚೂರು ಬೇತೆ ಬೇತೆ ಜಿಲ್ಲೆದಾಕಲಿ ಇಪ್ಪನಂಚನಾಕ ಪೂರ ಅವೇ ಪರಿಸ್ಥಿತಿ ಮಲ್ತೊಂದು ಬೈದಿರಿ. ಐರ್ದ ಹತ್ರ ಶಿಕ್ಷಣ ಒಂತಣ್ಣ ಮಲ್ಲತ್ತು ಬೊಕ್ಕ ಕಲ್ಪರ್ಲ ಅವಕಾಶ ಉಂಡು. ಅಣ್ಣ ಶಿಕ್ಷಣದ ಬಗ್ಗೆ ಅತಿ ಹೆಚ್ಚು ನಮ್ಮ ಒಲವು ಕೊರಡು ನಮ್ಮ ಜೋಕುಲಿಗೆ. ದಯಂದ ಪಂಡ ನಮ್ಮನ್ನ ಸ್ವಾಮೀಜಿಲ ಪಂತ್ರಿಂಚಿನ ಶಿಕ್ಷಣದಿಂದ ನೀವು ಬಲಯುತರಾಗಿರಿಂದ ಶಿಕ್ಷಣ ನಮ್ಮ ಇತ್ತಿನ ನಂಗೆ ಕೊಂಚ ಮಲ್ಲ ಆಯುಧ ಇತ್ತಲೆಕ್ಕ ಅಂಚ ಮಾತೆರಪ್ಪ ಸೇರೊಂದು ಮಾತೆಲ್ಲದಕ್ಕೆಲ್ಲ ಶಿಕ್ಷಣಕ್ಕೆ ಒತ್ತು ಕೊರಡು ಪಂಡದು ಪನೊಂದು ಇನ್ನಿತ ಕಾರ್ಯಕ್ರಮ ಭಾಗವಹಿಸೋದು ಒಂದು ಕ್ರೀಡಾಕೂಟಲ ಬಾರಿ ಪೊರ್ಲಾತುಂಡು. ನಾನು ಒಂದು ಕ್ರೀಡಾಕೂಟ ಮುಗಿಯರ್ಲ ಉಂಡು ಒಂದು ಅವಕಾಶ ಮಲ್ತುಕೊಂಡು ನಮ್ಮ ಮಾತಾ ಸಂಘದ ಪದಾಧಿಕಾರಿಗಳು ವೇದಿಕೆ ಮಾತಾ ಗಣ್ಯರಿಗೆಲ್ಲ ಒಂದಿಸ ಒಂದು ಎನ್ನ ರಡ್ಡು ಪಾತ್ರವನ್ನು ಮುಗಿಪೆ.
ಬಾರಿ ಪೊರ್ಲ ಮಟ್ಟಡು ಸಂಘ ಏಪ ಬುಲೆದುಂಡು ಪನ್ಪಿನ ಬುಲೆಚ್ಚಿಲಿನ ಕೊರ್ನ್ಯಾರು ಎಂಗಣ ಗುರುಕುಲ PT sir ಈರೆಗೆ ಧನ್ಯವಾದలు. ಈ ಒಂಜಿ ಕಾರ್ಯಕ್ರಮದ ಪಾಲು ಪಡೆಯಿನ Naravi ವ್ಯವಸ್ಥಾಪನಾ ಸಮಿತಿದ ಸದಸ್ಯರು ದಿವಾಕರ ಭಂಡಾರಿ ಇಂಬೆರೆಗ್ ಎಂಗಣ ಸಂಘದ ವಿಜಯರು ಇಂಬೆರು ಶಾಲನ್ನು ಪಾರ್ದು ಗುಲಾಬಿ ಕೊರ್ದು ಈ ಕಾರ್ಯಕ್ರಮಕ್ಕೆ ಎತ್ಕೊಂಡು ಪಂಡದು ವಿನಂತಿನ ಮತ್ತೊಂದುಲ್ಲೆ. ದಿವಾಕರಣ್ಣ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ. ಅಂಜನೆ ನನೋರಿ ಬಿನ್ನೇರು ಮುನಿರಾಜ್ ಜೈನ್ ಇಂಬೆರೆಲ್ಲ ಪ್ರೀತಿಪೂರ್ವಕವಾದ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತೊಂದುಲ್ಲೆ. ಇಂಬೆರೆಗ್ ಚಂದ್ರಣ್ಣೆ ರಿಕ್ಷಾದ ಚಂದ್ರಣ್ಣೆ ಶಾಲನ್ನು ಪಾರ್ದು ಗುಲಾಬಿನ ಕೊರ್ದು ಈ ಕಾರ್ಯಕ್ರಮಕ್ಕೆ ಎತ್ಕೊಂಡು ಪಂಡದು ವಿನಂತಿನ ಮತ್ತೊಂದುಲ್ಲೆ. ಬಾರಿ ಪೊರ್ಲ ಮಟ್ಟದ ಕಾರ್ಯಕ್ರಮ ನಡತೊಂದುಂಡು. ಅಂಜನ ನನ್ನ ದುಂಬತ್ತ ಪೋಪುನ ನಮನ ಆದ್ಯ ಕರ್ತವ್ಯ ಈ ನಿಲೆಟ್ಟು ಎಂಗಣ ಈ ಒಂಜಿ ಕಾರ್ಯಕ್ರಮದ ಬಗ್ಗೆ ಎಂಗನೊಟ್ಟು ಸೇರ್ನ್ಯಾರು ಎಂಗಣ ನಾರಾವಿದ ದಿವಾಕರಣ್ಣೆ ಒಂಜಿ ರಡ್ಡು ಹಿತ ನುಡಿನ ಕೊರ್ದು ಕಾರ್ಯಕ್ರಮದ ಶುಭ ಹಾರೈಸೋಡು ಪಂಡದು ವಿನಂತಿ ಮಲ್ತೊಂದುಲ್ಲೆ.
ಓಂ ಬ್ರಹ್ಮಶ್ರೀ ಗುರುನಾರಾಯಣ ನಮಃ. ವೇದಿಕೆಡೆ ಇಪ್ಪನಂಚಿನ ಮಾತಾ ಗಣ್ಯರೇ, ಅಂಚನೆ ಮುಲ್ಪ ಸೇರಿದ ಕ್ರೀಡಾಭಿಮಾನಿಲೆ, ಇತ್ತೆ ಪನ್ನಾಗ ಪ್ರಭಾಕರ್ ಬಂಡೇರು 25 ವರ್ಷ ಆಂಡ್ ಈ ಮುಲ್ಪ ಒಂಜಿ ಕಾರ್ಯಕ್ರಮ ಸ್ಟಾರ್ಟ್ ಆದ ಬಿಡೋದು. ನಿಜವಾದಂಡ ಒಂದೊಂಜಿ ಹೆಮ್ಮೆದ ವಿಷಯ. ಇನಿ ಓಲೆ ಅವಡು ಪ್ರತಿ ಒಂಜಿ ಸಂಘಟನೆ ಇಲ್ಲ ಬುಲೆ ಒಂದುಲ್ಲ, ಸಂಘಟನೆ ಬುಡೆ ಪೆಟ್ಟಿಗೆ ಸಮಾಜ ಬುಲೆ ಉಂಡು. ಅಂಚ ಇನಿ ಈ ಬಿಲ್ಲವ ಸಂಘದ ನೇತೃತ್ವಡ್ ಈ ಒಂಜಿ ಕಾರ್ಯಕ್ರಮನ ಆಯೋಜನೆ ಮಲ್ದೇರು. ಅಂಚನೆ ಈ ಕಾರ್ಯಕ್ರಮ ಆಯೋಜನೆ ಮಲ್ದಿನಕ್ಲಿಗೆ ಯಾನು ಎನ್ನ ಅಭಿನಂದನೆಯನ್ನು ಸಲ್ಲಿಸೊಂದುಲ್ಲೆ. ಅಂಚನೆ ನಾನು ಈ ಕಾರ್ಯಕ್ರಮಕ್ಕೂ ಆಹ್ವಾನ ಮಲ್ತದು ಈ ಒಂಜಿ ಅವಕಾಶ ಕೊರ್ನೆ ಅಂಚಿನ ಬಿಲ್ಲವ ಸಂಘಗೂ ಬೊಕ್ಕ ಯುವ ಬಿಲ್ಲವ ವೇದಿಕೆಗೆ ಒಂದೀಸ ಒಂದು ಎನ್ನ ರಡ್ಡು ಪಾತ್ರನು ಮುಗಿತೊಂದುಲೆ.
ಬಾರಿ ಪೊರ್ಲ ಮಟ್ಟದ ಸಂಘಟನೆಗೆ ಬೆರಿಸಾಯ ದುಲ್ಲಾ ಪಂಪಿನ ಭರವಸೆ ಕೊರ್ನ್ಯ ದಿವಾಕರಣ್ಣ ಇರೆಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದ ಬಗ್ಗೆ ಮುನಿರಾಜ್ ಜೈನ್ ಅದನ್ನ ಕಾರ್ಯಕ್ರಮದ ದುಂಬತ್ತಾದ ನಮ್ಮ ಪೋಯಿ ಕಾರ್ಯಕ್ರಮದ ಬಹುಮಾನ ವಿತರಣೆದಲ್ಲಿ ಇಷ್ಟು ಸತೀಶನ್ನೇ ಅವೇನು ನಿಗಲಾಯ್ತ ರಡ್ಡು ತಂಡದಕ್ಕೆಲ್ಲ ಮುಲ್ಪ ಬರೋಡು ನಿಗಲ್ ನನ್ನ ಲೆತ್ತೊಂದು ಕುಲ್ಲರ ಆಪುಜಿ ವೇದಿಕೆದ ದುಂಬತ್ತಾದ ಬಲೆ ರಡ್ಡು ತಂಡದಕ್ಕೆಲ್ಲ ನಾಲು ತಂಡದಕ್ಕೆಲ್ಲ ಚಾವಡಿದ ದುಂಬತ್ತಾದ ಬಲೆ ಬಹುಮಾನ ವಿತರಣೆ ಕಾರ್ಯಕ್ರಮ ನಡಪರುಂಡು. ನೆನ್ನೆ ಚಾವಡಿ ಡಿಪ್ಪುಣ ಮಾತಾ ಗಣ್ಯ ವ್ಯಕ್ತಿ ನಕಲ ನಡಪಾದ ಕೊರಡು ಪಂಡದು ವಿನಂತಿ ಮಲ್ತೊಂದುಲ್ಲೆ.
ಹಲೋ ಬದುಕಡೆ ಬ್ರಹ್ಮಶ್ರೀ ಗುರುನಾರಾಯಣ ಸೇವಾ ಸ್ವಾಮಿ ಸೇವಾ ಸಂಘ ರಿಜಿಸ್ಟರ್ mahila billava vedike ಮತ್ತು ಯುವ ಬಿಲ್ಲವ
ವೇದಿಕೆ
ಕೋಟಿ ಚೆನ್ನಯ ಮುಕ್ತ ಕ್ರೀಡಾಂಗಣ ಕಬಡ್ಡಿ ಮುಕ್ತಾಯವಾಗಿದೆ.
ಹೊನಲು ಬೆಳಕಿನ ಪಂದ್ಯಕೂಟ
ಒಟ್ಟು 20 ತಂಡಗಳು ಭಾಗವಹಿಸಿಕೊಂಡು ಇದರ ಜೊತೆಯಲ್ಲಿ ಇವತ್ತು ಫೈನಲ್ ಸ್ಪರ್ಧೆಯಲ್ಲಿ ಭಾಗವಹಿಸಿರುವಂತಹ ಎರಡು ತಂಡಗಳ ಜೊತೆಯಲ್ಲಿ ಅದರ ಜೊತೆಯಲ್ಲಿ ನಾವು ಇವತ್ತಿನ ಕ್ರೀಡಾಕೂಟದಲ್ಲಿ ಆಯೋಜನೆ ಮಾಡಿಕೊಂಡು ವೇದಿಕೆಯಲ್ಲಿರುವಂತಹ ಅತಿಥಿ ಗಣ್ಯರು ಬಹುಮಾನ ವಿತರಣೆ ಮಾಡಿಕೊಳ್ಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾ, ಇವತ್ತಿನ ಕ್ರೀಡಾಕೂಟದ ಬೆಸ್ಟ್ ರೈಡರ್ ಆಗಿ ಮೂಡಿ ಬಂದಂತಹ ಆಟಗಾರ, ಬೆಸ್ಟ್ ರೈಡರ್ ಆಗಿ ಮೂಡಿ ಬಂದಂತಹ ಆಟಗಾರ ಆದಿ ಉಡುಪಿ. ಇವತ್ತಿನ ಕ್ರೀಡಾಕೂಟದ ಬೆಸ್ಟ್ ರೈಡರ್ ಪ್ರಶಸ್ತಿಯನ್ನು ಪಡೆದಂತ ಓರ್ವ ದಾಳಿಗಾರ ಆದಿ ಉಡುಪಿ. ಉಡುಪಿ.
ಬೆಸ್ಟ್ ರೈಡರ್ ಆಗಿ ಮೂಡಿಬಂದಂತಹ ಆದಿ ಉಡುಪಿ. ವೇದಿಕೆಯಲ್ಲಿರುವಂತಹ ಭಾಗಕ್ಕೆ ಬರಬೇಕು. ವೇಣೂರ್ ಸ್ಪೋರ್ಟ್ಸ್
ಅವು ಆಪುಜಿ ಸರ್, ಫಸ್ಟ್ ಸೆಕೆಂಡ್ ತಾತ ನೆಟ್ ರಬಿ ಮಾರೆ.
Second place.
Second place Suraksha.
Suraksha organic ತಂಡದ ಆಟಗಾರ ಅಭಿ. ಸಾರಿ, ಆಲ್ರೌಂಡರ್ ಪ್ರಶಸ್ತಿಯನ್ನು ಪಡೆದಂತ ಆಟಗಾರ ಅಶ್ವಿನ್. ಆಲ್ರೌಂಡರ್ ಪ್ರಶಸ್ತಿ ಅಶ್ವಿನ್. ಅಶ್ವಿನ್ ಬನ್ನಿ, ಅಶ್ವಿನ್. ಆಲ್ರೌಂಡರ್ ಪ್ರಶಸ್ತಿ ಅಶ್ವಿನ್. ಎಸ್ ಬರ್ತಾ ಇದ್ದಾರೆ ನೇರಳಕಟ್ಟೆಯ ಓರ್ವ ಆಟಗಾರ. ಇವತ್ತಿನ ಕ್ರೀಡಾಕೂಟದಲ್ಲಿ ಆಲ್ರೌಂಡರ್ ಪ್ರಶಸ್ತಿ ಪುರಸ್ಕಾರ ಅಶ್ವಿನ್. ಬಂಧುಗಳೇ, ಇವತ್ತಿನ ಕ್ರೀಡಾಕೂಟದಲ್ಲಿ ಒಟ್ಟು 16 ತಂಡಗಳು ಭಾಗವಹಿಸಿಕೊಂಡು ಇವತ್ತಿನ ಕ್ರೀಡಾಕೂಟದಲ್ಲಿ ನಾಲ್ಕನೇ ಸ್ಥಾನವನ್ನು ಪಡೆದಂತ ತಂಡ, ನಾಲ್ಕನೇ ಸ್ಥಾನವನ್ನು ಪಡೆದಂತ ತಂಡ sports academy Venur. Sports academy Venur ತಂಡ ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಿದೆ. ಈ ಬಹುಮಾನ ವೇದಿಕೆಯಲ್ಲಿರುವಂತಹ ಅತಿಥಿ ಗಣ್ಯರು ನೀಡಿ ಸಹಕರಿಸಿಕೊಳ್ಳಬೇಕಾಗಿ ನಿಮಗೆ ಕೇಳ್ಕೊತ ಚಪ್ಪಾಳೆ ಮುಖಾಂತರ ಸ್ವಾಗತಿಸಿಕೊಳ್ಳಿ. ಇವತ್ತಿನ ಕ್ರೀಡಾಕೂಟದಲ್ಲಿ ಭಾಗವಹಿಸಿಕೊಂಡು ನಾಲ್ಕನೇ ಸ್ಥಾನವನ್ನು ಪಡೆದಂತ ತಂಡ ಸ್ಪೋರ್ಟ್ಸ್ ಅಕಾಡೆಮಿ ವೇಣೂರ್. ವೇಣೂರ್ ವೇಣೂರ್. ವೇಣೂರ್. ಬಂಧುಗಳೇ, ಅದರ ಜೊತೆಯಲ್ಲಿ ಇವತ್ತಿನ ಕ್ರೀಡಾಕೂಟದ ತೃತೀಯ ಸ್ಥಾನವನ್ನು ಪಡೆದಂತ ತಂಡ, ತೃತೀಯ ಸ್ಥಾನವನ್ನು ಪಡೆದಂತ ತಂಡ ಶಿವಾಜ್ ಶೇವಟರ್ಸ್ ವೇಣೂರ್. ಇವತ್ತಿನ ತೃತೀಯ ಹಾಗೂ ಚತುರ್ಥ ಬಹುಮಾನ ವೇಣೂರು ಕಡೆಗೆ ಹೋಗಿದೆ, ವೇಣೂರು ಪಾಲಾಗಿದೆ. ಇವತ್ತಿನ ಕ್ರೀಡಾಕೂಟದಲ್ಲಿ ತೃತೀಯ ಅದೇ ರೀತಿ ಚತುರ್ಥ ಬಹುಮಾನ ಸ್ಪೋರ್ಟ್ಸ್ ಅಕಾಡೆಮಿ ವೇಣೂರು ಆದ್ರೂ ಕೂಡ ಶಿವಾಜ್ ಸೇವಾ ಟ್ರಸ್ಟ್ ವೇಣೂರು ಕಡೆಯಲ್ಲಿದೆ, ಪಾಲಾಗಿದೆ.
ಎಸ್, ಧನ್ಯವಾದಗಳೊಂದಿಗೆ. ಅದೇ ರೀತಿ ಇವತ್ತಿನ ಅದ್ಧೂರಿಯ ಕ್ರೀಡಾಕೂಟದ ದ್ವಿತೀಯ ಸ್ಥಾನವನ್ನು ಪಡೆದಂತ ತಂಡ, ದ್ವಿತೀಯ ಸ್ಥಾನವನ್ನು ಪಡೆದಂತ ತಂಡ ಸುರಕ್ಷಾ ಆರ್ಗಾನಿಕ್ ತಂಡ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದೆ. ವೇದಿಕೆಯಲ್ಲಿರುವಂತಹ ಅತಿಥಿ ಗಣ್ಯರ ಬಹುಮಾನವನ್ನು ನೀಡಿ ಗೌರವಿಸಿಕೊಳ್ಬೇಕು. ದ್ವಿತೀಯ ಸ್ಥಾನ, ದ್ವಿತೀಯ ಸ್ಥಾನ, ದ್ವಿತೀಯ ಸ್ಥಾನವನ್ನು ಪಡೆದಂತ ತಂಡ ಸುರಕ್ಷಾ ಆರ್ಗಾನಿಕ್ ತಂಡ. ಆರ್ಗಾನಿಕ್ಸ್ ಕೃತಿಗ ಸುರಕ್ಷಾ ಗಗ್ಗ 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 ಗಗ್ಗ. ಎಸ್, ಧನ್ಯವಾದಗಳೊಂದಿಗೆ. ಎಸ್, ಧನ್ಯವಾದಗಳು. ಅದೇ ರೀತಿ ಚಕ್ಕನು ವಲನ ಚಕ್ ಇನಿಯ ಪಾಡುಡು ಎಲ್ಲೆ ಪಾಡಿನ ತಿಕ್ಕಂದ ನಿಕ್ಲೆಗ್ ಚಕ್ ಇನಿಯ ಪಾಡುಡು ಎಲ್ಲೆ ಎಲ್ಲೆ ಪಾಡಿರನ್ನ ಆಯ್ತಾ ಡೇಟ್ ಬಾರ. ಬಂಧುಗಳೇ, ಇವತ್ತಿನ ಬ್ರಹ್ಮಶ್ರೀ ಗುರುನಾರಾಯಣ ಸ್ವಾಮಿ ಸೇವಾ ಸಂಘ ರಿಜಿಸ್ಟರ್ ಮಹಿಳಾ ಬಿಲ್ಲವ ವೇದಿಕೆ ಹಾಗೂ ಯುವ ಬಿಲ್ಲವ ವೇದಿಕೆ Naravi 2025ರ ಚಾಂಪಿಯನ್ ಟ್ರೋಫಿ, ಚಾಂಪಿಯನ್ ಟ್ರೋಫಿ ಪಟ್ಟಕ್ಕಾಗಿ ತಂಡ ಆಗಮಿಸಿಕೊಳ್ತಾ ಇದೆ. ಚಾಂಪಿಯನ್ ಟ್ರೋಫಿ ಮೂಚಿಲ್ಲಾಯ ಈದು ತಂಡಗ ಆಗಿದೆ. 2025ರ ಚಾಂಪಿಯನ್ ಟ್ರೋಫಿ, ಚಿನ್ನದ ಬಣ್ಣದ ಹೊಳೆಯುವಂತ ಟ್ರೋಫಿ ನಮ್ಮ ಹತ್ತಿರದ ಊರಿನ ಶ್ರೀ ಮೂಚಿಲ್ಲಾಯ ಈದು ತಂಡ ಪಡ್ಕೊಂಡಿದೆ. ಎಲ್ಲ ಆಟಗಾರರು ಕೂಡ ಆದಷ್ಟು ಬೇಗ ವೇದಿಕೆಗೆ ಆಗಮಿಸಿಕೊಳ್ಬೇಕು. ಬಹುಮಾನವನ್ನ ಅತಿಥಿ ಗಣ್ಯರ ಸಮ್ಮುಖದಲ್ಲಿ ನೀಡಿಕೊಳ್ಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದೆ. ಬಹುಮಾನದ ಜೊತೆಯಲ್ಲಿದೆ ಬಹುಮಾನ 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 ಬಹುಮಾನ. ಎಸ್, ಧನ್ಯವಾದಗಳೊಂದಿಗೆ ಬಹುಮಾನವನ್ನು ನೀಡಿ ವೇದಿಕೆಯಲ್ಲಿರುವಂತಹ ಅತಿಥಿ ಗಣ್ಯರು ಬಹುಮಾನ ನೀಡಿ ಗೌರವಿಸಿಕೊಂಡಿದ್ದು ನಿಮಗೆ ಇವತ್ತಿನ ಕ್ರೀಡಾಕೂಟದ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ಳದ. ಇನ್ನು ಮುಂದಕ್ಕಾಗಿ ಜಯ ಪೂಜಾರಿ ಅವರೇ ಮೈಕವನ್ನು
ಬಹುಮಾನ ವಿತರಣೆ ಮಲ್ತಿನ ಅತಿಥಿ ವರಿಯರಿಗೆ ಧನ್ಯವಾದಗಳು. ಎಂಗ್ಲನ ಕಬಡ್ಡಿದ ನಾಲು ಇನಾಮುಲ ಎಂಗ್ಲು ಕೊರ್ದಾತರು. ಕಾರ್ಯಕ್ರಮದ ದುಂಬತ್ತಾದಿ ಎಂಗ್ಲು ಪೋಂದುಲ್ಲ. ವೇದಿಕೆ ಅತಿಥಿ ವರಿಯರು ಕುಲ್ಲೋಡು ಮಾತೇರ್ಲವರ ಮಹಿಳಾ ಬಿಲ್ಲ ಅಧ್ಯಕ್ಷರು ಕುಲ್ಲೆ ಒಂಚಾರು ಕುಲ್ಲೆ ಚಾರ್ ಈ ಒಂಜಿ ಕಾರ್ಯಕ್ರಮಡು ಎಂಗನ ಮಹಿಳಾ ಸಂಘದ ಅಧ್ಯಕ್ಷರು ಶ್ರೀಯುತ ಸುಮಿತ್ರಾ ಇಂಬೇರ್ ಪಾಲ್ ಪಡೆದಿರು. ಇಂಬೇರ್ಲ ಚಾವಡಿದ ಮಿತ್ತರ್ಮೇಡು ಕುಲ್ಲುಡು ಪಂಡದು ವಿನಂತಿ ಮಲ್ತೊಂದುಲ್ಲೆ. ನನ್ನ ತುಂಬತ್ತಾದ ಕಾರ್ಯಕ್ರಮದ ಬಗ್ಗೆ ಎಂಗ್ಲು ನೇರವಾದ ಅಧ್ಯಕ್ಷರನ ಕಡೆ ಪೋಂದುಲ್ಲ. ಅಕೇರಿದ ಸುತ್ತು ದಾಯಗನ ಕೇಂಡ ಎಂಗ್ಲಿಗೆ ಜಗ್ಗಣ್ಣನ ರಡ್ಡ ಪಾತೆರ ಬೋಡು ಈ ಮಣ್ಣಡು ಆ ನೀರ್ದು ಇನಿಯೋರ ಮುಟ್ಟಲ ಎಂಗ್ಲಿಗೆ ಬೆರಿಸಾಯಾದಿತ್ತೊಂದು ನಿಖಲು ಕಾರ್ಯಕ್ರಮ ದಾದ ಮಲ್ಪು ಅರಂಡಲ ಐತ ಪೂರ್ಣ ಸಲಹೆ ಬೊಕ್ಕ ಸಹಕಾರನ ಎಂಗ್ಲಿಗಾರ ಕೊರೊಂದು ಬರ್ಪೇರು. ಆ ಪೊರ್ತುಡ್ಲ ಇಂಕುಲು ಆರೇನು ಈ ಮಣ್ಣುಗಳು ಎತ್ತೊಂದಿತ್ತ ಈ ಪೊರ್ತುಡ್ಲ ಆರೆ ಎಂಕ್ಲೆನ ಸಮಾರೋಪ ಸಮಾರಂಭದ ಮೈನ್ ಅಧ್ಯಕ್ಷರಾದುಲ್ಲೇರು. ಇಮೇರೊಂಜಿ ರಡ್ಡು ಅಧ್ಯಕ್ಷ ಸ್ಥಾನದ ನಿಲೆಟ್ಟು ರಡ್ಡು ಪಾತೆರ ಪಾತೆರಡು ಪಂಡದ ವಿನಂತಿನ ಮಲ್ತೊಂದುಲ್ಲೆ.
ಬ್ರಹ್ಮಶ್ರೀ ನಾರಾಯಣ ಗುರುದೇವರನ ಚರಣಾರವಿಂದಗೂ ಸಾಷ್ಟಾಂಗ ಪ್ರಣಾಮ ಮಲ್ತೊಂದು, ಅಂಚನೆ ಈ ಸ್ಥಳ ಸಾನ್ನಿಧ್ಯದ ಮಾತಾ ದೈವ ದೇವರಿಗೆಲ್ಲ ಸಾಷ್ಟಾಂಗ ಪ್ರಣಾಮ ಮಲ್ತೊಂದು, ಇನಿ ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘ ಅಂಚನೆ mahila billaya vedike, ಯುವ ಬಿಲ್ಲ ವೇದಿಕೆ ಮಾತಿನ ಕೂಡುವಿಕೆಡು ಇನಿ ಕಬಡ್ಡಿ ಬುಕ್ಕ ಕ್ರಿಕೆಟ್ ಪಂದ್ಯಾಟದ ಆಯೋಜನೆ ಕೋಡದ ದಿನೊಟ್ಟು ಮಲ್ತರು. ಅವು ಕ್ರೀಡಾಕೂಟದ ಯಶಸ್ವಿನ ಎಂಕುಲು ಕಣ್ಣಾರೆ ತೂವೊಂದುಲ್ಲ. ಭಾರಿ ಸಂತೋಷ ಬೊಕ್ಕ ಅಭಿಮಾನ. ಬಂದುಲೆ ಇನಿ ವೇದಿಕೆ ಎಡಿತ್ತಿನ ಗಣ್ಯರ ಬಗ್ಗೆ ಎಂದಾಲ ಪಂಡಿಜಿ ಬಂದು ಬೇಜಾರು ದಯಪಂಡ ಮಾತಿರ್ಲ ಎನ್ನ ಆತ್ಮೀಯ ಮಿತ್ರರು ಬೊಕ್ಕ ಎನ್ನ ಮಾತ ಗಣ್ಯಾತಿ ಗಣ್ಯರು ವೇದಿಕೆ ಡುಲ್ಲರು ಅಕ್ಲೆಗೆ ಯಾನ್ ಸೊಲ್ಮೇನು ಹೃದಯಪೂರ್ವಕವಾದ ಸಂದಾಯ ತಮ್ಮಲ್ ತಂದುಲ್ಲೆ. ಈ ಒಂಜಿ ಕ್ರೀಡಾಕೂಟದ ಯಶಸ್ಸದ ಬಗ್ಗೆ ಒವೇ ಒಂಜಿ ರೀತಿದ ದ್ವಂದ್ವ ಇಜ್ಜಾಂಡ್. ದಯಪನ್ನಾಗ ನೆತ್ತ ಆಯೋಜನದ ಪಿರವಡ್ದಿಪ್ಪುನ ಒಂಜಿ ಪ್ರೇರಕ ಶಕ್ತಿಲ್ನ ಒಂಜಿ ಪರಿಚಯ ನಂಕೊಂಡು ದಯಪಂಡ ಇದ ಮುಟ್ಟ ಮಲ್ತಿನಂಚಿನ ಒವೇ ಒಂಜಿ ಕೆಲಸ ಆವಡು, ಧಾರ್ಮಿಕ ಆವಡು, ಅತ್ತಂದಾಂಡ ಕ್ರೀಡಾಕೂಟ ಆವಡು, ಪ್ರತಿಯೊಂಜಿಲ ಯಶಸ್ಸು ಆತಂದು, ಅಭೂತಪೂರ್ವ ಯಶಸ್ಸು ಆತಂದು. ಅವೇನು ಪಂಡ್ರೆ ಭಾರಿ ಸಂತೋಷ ಅವನುಂಡು. ಬಂದುಲೆ ಒಂಜಿ ಕ್ರೀಡಾಕೂಟ ಪನ್ನಾಗ ಐಕ್ ನಮಕ್ ಕೇವಲ ಬರ್ಪ ಅತ್ತಂದಾಂಡ ಆ ಒಂಜಿ ಆಯೋಜನದ ದಿನ ನಮಕ್ ರಂಗು ರಂಗದ ಈ ಬೊಲ್ಪುದ ಮದ್ಯೋಡು ಅಕ್ಲು ಮಲ್ತಿನಂಚಿನ ಕೆಲಸ ಕಾರ್ಯలు ತೋಜುವ. ಆಂಡ ಐಡ್ ದುಂಬು ಅವೇತೋ ದಿನೋಡು ದುಂಬು ಐಕ್ ತುಂಬ ಶ್ರಮ ಪಡೆಯೋಡು ಆಪುಂಡು. ಅತ್ತನ ಜವಣೇರ್ನ ಒಂಜಿ ಭಾರಿ ಒಂಜಿ ಒಂಜಿ ಸಹಕಾರ ಅಂಚೆನೆ ಅಕ್ಲ ಸೇವೆ ತಿಂಗಳು ಕಟ್ಲೆ ನಡತೊಂದಿಪ್ಪುಂಡು.
ಅವು ನಮಕ್ ನಮ್ಮನೊಂಜಿ ಸಮುದಾಯದ ಜವಣರು ಈ ರೀತಿಯ ಎಡ್ಡೆ ಕೆಲಸ ಮಲ್ಪೇರು ಪನ್ನಾಗ ನಂಗೆ ಭಾರಿ ಸಂತೋಷ ಆಪುಂಡು. ಒಂಜಿ ಸಮುದಾಯ ಪನ್ನಾಗ ಒಂಜಿ ಒಗ್ಗಟ್ಟದ ಮಂತ್ರವನ್ನು ನಮ್ಮ ಜಪಿಸವಡು. ದಯ ಪನ್ನಾಗ ನಮಕ್ ಪ್ರೇರಕ ಶಕ್ತಿಯಾದ ಕೋಡಿ ಚೆನ್ನೇರಿ ಅಂಚನೆ ಕಾಂತಾಬಾರೆ ಬುಧಾಬಾರೆ ಎಲ್ಲ ನಮ್ಮ ಒಂಜಿ ಜೀವನ ತೂಂಡುಂದಾಂಡ ಅಕುಲು ಎಂಚ ವಾರೀತಿ ಸಮಾಜಗೋಸ್ಕರ ಅನ್ಯಾಯದ ವಿರುದ್ಧ ಸಿಡಿದು ಅಂಚನೆ ಧರ್ಮವನ್ನು ರಕ್ಷಣೆ ಮಲ್ಪರೆಗೋಸ್ಕರ ಅಕಲ್ನ ಜೀವನನೇ ಮುಡಿಪಾದಿತ್ತಿನ ಅಂಚಿನ ಇರುವೇರು ನಾಲ್ವೇರು ಕಾರಣಿಕ ಪುರುಷರು. ಐಟ್ ಕೋಟಿ ಚೆನ್ನಯರ ಬಗ್ಗೆ ಮಾತ್ರೆಗ್ಲ ತೆರೆದುಂಡು. ಕಾಂತಾಬಾರೆ ಬುಧಬಾರನ ಬಗ್ಗೆ ಒಂತೆ ಕಡಿಮೆ ತೆರೆದಿಪ್ಪು. ದಯಪಂಡ ಆ ವರ್ಷಾವಧಿ ನೇಮೋತ್ಸವ ಮತ್ತು ಆವಂದ ಇಪ್ಪಂದನ ಇಟ್ಟಾತ್ರ ಅಕಲ್ನ ಬಗ್ಗೆ ಜನಕ್ಲಿಗೆ ಕಡಿಮೆ ತೀರಿದ ಪಂಪನ ಒಂಜಿ ಭಾವನೆಯನ್ನು ಆಂಡ ನಮ್ಮ ದುಮ್ಮುಗುಲ ನಮನ ಕುಲ ಪುರುಷರಾಯಿನಂಚಿನ ಕೋಟಿ ಚೆನ್ನೈರು ಬೊಕ್ಕ ಕಾಂತಾಬಾರೆ ಬುಧಬಾರೆ ಮೊಕ್ಕಲ್ನ ಒಂಜಿ ಕಾರಣಿಕವನ್ನು ತೆರಿಯೋ ನೋಡು. ಆ ಕಾರಣಿಕ ಅಕುಲು ದಾದ ಮಲ್ತೇರಿ ಎಂಚಿನ ಎಡ್ಡೆ ಕೆಲಸ ಮಲ್ತೇರಿ ಪಂಪನೆ ನಮ್ಮ ತೆರಿಯೊಂದು ನಮ ದುಂಬು ಪೋಡು. ಅಂಚೆನೆ ನಮನ ಸಮಾಜವು ಒಂಜಿ ಅಪವಾದ ಎಂಚಿನ ಬಣ್ಣಗ ಅಕಲಿಡ ಒಗ್ಗಟ್ಟಿಜ್ಜಿ ಪನ್ಪುನ ನಿಜವಾದ ಅಂಡಲ ಆ ಪಾತೆರೆ ಏತು ಸತ್ಯ ಪನ್ಪುನ ಹೆಂಗೆ ತೆರೆದಿಜಿ. ಅಂಡ ಆ ಒಂಜಿ ಪಾತೆರು ನಮ್ಮ ಸುಳ್ಳು ಮಲ್ಪೋಡು, ಸಮಾಜನ ಒಗ್ಗಟ್ಟು ಮಲ್ಪೋಡು, ಮಾತಾ ಸಮಾಜದಲ್ಲ ಗೌರವ ಮಲ್ಪೋಡು ಪನ್ನ ಪಾತೆರನು ಪ್ರಭಾಕರ್ಲ ಬಂಡೇರು ಅಂಚನೆ ವೇದಿಕೆ ಡಿಪ್ಪನ ಮಾತಾ ಗಣ್ಯರ್ಲ ಬಂಡೇರು. ಬಂದುಲೆ ಕ್ರೀಡಾಕೂಟ ಮಲ್ಪನ ಬಾರಿ ಸಂತೋಷದ ವಿಚಾರ. ಅಂಚೆನೆ ನಮ್ಮ ಧಾರ್ಮಿಕ ವಿಚಾರ, ಸಂಸ್ಕಾರ ಸಂಸ್ಕೃತಿದ ವಿಚಾರ ನಮ್ಮನ ಜೋಕ್ಲಿನ ಮುಂದುವರ್ಸೋ ಅನ್ಪೋಡು. ಅಂಚೆನೆ ಈ ಒಂಜಿ ಬಿಲ್ಲವ ಸಮಾಜದ ಒಂಜಿ ಕೆಲವಾರು ಬೇಡಿಕೆಲು ಉಂಡು ಅವಿನ ಪಂಡೇರು ಅಧ್ಯಕ್ಷರ್ಲ ಅಂಚೆನೆ ನಮ್ಮ ಜಯಣ್ಣಿಲ. ಇತ್ತೆ ನಮ್ಮ ಸಮಾಜೋಡ್ಲ ಗಣ್ಯಾತಿ ಗಣ್ಯರು ಉಲ್ಲೇರು ಅತ್ತಂಡ ಎಡ್ಡೆಡ್ಡೆ ಒಂಜಿ ಹುದ್ದೆಡಿಪ್ಪು ನಕ್ಲ ಉಲ್ಲೇರು. ಈ ಒಂಜಿ ಪೊರ್ತುಗು ನಮ್ಮನ ಸಮುದಾಯನ ದುಮ್ಮು ಕನಪುನಂಚಿನ ಎಂಚಿನ ಬೇಡಿಕೆಲುಲ್ಲನ ಆ ಬೇಡಿಕೆಲಿನ ನಮ್ಮ ದೀತ ಅಂಚೆನೆ ಸತೀಶಣ್ಣೆಲ್ಲ ಐತ ಬಗ್ಗೆ ವಿಮರ್ಶೆ ಮಲ್ಪನ ವಿಷಯ ಪಂಡಿರ್ ಬಾರಿ ಸಂತೋಷ. ಓಲೆ ಅವಡು ನಮ್ಮನ ಒಂಜಿ ಸಮುದಾಯದ ಎಂಚಿನಾಂಡಲ ಕಾರ್ಯಕ್ರಮ ಆಪುಣದಾಂಡ ನಮ್ಮ ತಪ್ಪಂದೆ ಪೋಡು, ಅಂಚೆನೆ ಬಾಕಿ ಸಮುದಾಯನೆಲ್ಲ ಗೌರವ ಮಲ್ಪೋಡು. ಅಂಚಾತ್ ನಮ್ಮ ಕೇವಲ ನಮ್ಮ ಇನಿ ಮಲ್ದನಂಚಿನ ಕ್ರೀಡಾಕೂಟುಡ್ಲ ಮಾತಿನ ಸೇರ್ಸ್ಕೊಂಡು ನಮ್ಮ ಒಂಜಿ ಕಾರ್ಯಕ್ರಮ ಮಲ್ದ ಇಂಚಿನ ಕಾರ್ಯಕ್ರಮಲಿನ ಮಲ್ತೊಂದು ಈ ಒಂಜಿ ಬಿಲ್ಲವ ಸಮಾಜನು ಗಟ್ಟಿ ಮಲ್ತದೆ, ಒಂಜಿ ತಳಪಾಯನು ಗಟ್ಟಿ ಮಲ್ತದೆ. ಅಂಚೆನೆ ಈ ಒಂಜಿ ಬಿಲ್ಲವ ಸಮಾಜದ ಮುಖಾಂತರವಾದ ಮಾತೆರೆಗ್ಲ ಒಂಜಿ ಸ್ಪಷ್ಟ ಎಡ್ಡೆ ಸಂದೇಶನು ನಮ್ಮ ಕೊರಡು. ಈ ಒಂಜಿ ಬಿಲ್ಲವ ಸಮಾಜಕ್ಕೂ ಬೋಡ್ತನಂಚಿನ ಈ ಕಟ್ಟಡದ ವ್ಯವಸ್ಥೆ ಆವಡು ಅತ್ತಂಡ ಐದು ಬೊಕ್ಕ ಆಪಿನಂಚಿನ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಬೋಡ್ಪನಂಚಿನ ವ್ಯವಸ್ಥೆಲ್ಲ ನಾವಡು. ನಮ್ಮ ಸಮಾಜದ ಗಣ್ಯರು ಹಿರಿಯರು ಅಂಚೆನೆ ಯುವಶಕ್ತಿ ಮಾತೆಲ್ಲ ಸೇರೊಂದು ಅವೇನು ಮುಂದುವರಿಸೋ ಬೋರ್ಡ್ ಪಂಪನ ಪಾತ್ರ ಪನೊಂದು ಮಾತೆರನೊಟ್ಟುಗ್ಲ ಒಂಜಿ ಹೊಂದಾಣಿಕೆ ಬದುಕುನಂಚಿನ ಜೀವನ ನಮ್ಮ ಆವಡು. ಅಂಚೆನೆ ನಮ್ಮ ತನ್ನುಲ್ಲ ಗೌರವ ಮಲ್ತೊಂದು ಗೌರವಿಸೊಂದು ನಮ್ಮ ಸಮುದಾಯಗಳ ಬೋಡ್ತಿನಂಚಿನ ಒಂಜಿ ಇಂಚಿನ ವ್ಯವಸ್ಥೆಲು ಬೋಡ ಅವೇನು ಮಲ್ಪವನಂಚಿನ ಶಕ್ತಿನೇ ಆ ಪರಮಾತ್ಮನಂಕ ಕೊರಡು. ಅಂಚೆನೆ ಮಾತೆರೆಗ್ಲ ಎಡ್ಡೆಪ್ಪುನು ಬಯಕೊಂದು ಎನ್ನರೆಡ್ಡು ಪಾತ್ರೆ ಮುಗಿಪ. ಜೈ ಹಿಂದ್, ಜೈ ಕರ್ನಾಟಕ.
ಬಿಲ್ಲವ ಸಮಾಜದ ಬಗ್ಗೆ ಸವಿಸ್ತರವಾದ ಪಾತಿರ್ದು ಕೋಟಿ ಚೆನ್ನೈಯರ್ ಎಂಚ ಆರಾಧ್ಯ ಮೂರ್ತಿಲ ಅಂಚನೆ ಕಾಂತಬಾರೆ ಬುಧಾಬಾರೆಲ ನಮನ ಕಾರಣಿಕ ಪುರುಷರು ಪನ್ಪಿನ ಮಾರ್ಗದರ್ಶನ ಕೊರ್ನಿಯಂಗ್ಲಿನ ಪ್ರೀತಿದ ಜಾಗನಾಗ ಉಡಲ್ದ ಧನ್ಯವಾದನ ಬಿತ್ತರಿಸ ಒಂದುಲ್ಲೆ. ನನ್ನ ತುಂಬಾಗ ವೇದಿಕೆಡಿಪ್ಪುನ ಗಣ್ಯಾತಿ ಗಣ್ಯರಿಗೆ ಧನ್ಯವಾದ ಸಮರ್ಪಣೆ ಮಲ್ಪುಣ ಪೊರ್ತು. ವೇದಿಕೆಡಿಪ್ಪುನ ಮಾತ ಗಣ್ಯಡಲ ಎಂಗಿನ ಒಂಜಿ ಭಿನ್ನಪ ಉಂಡು. ಈ ಬಿಲ್ಲವ ಸಮಾಜದ ಮಣ್ಣು ದಾದಪೂರ ಆ ನೀರ್ದು ಇನಿಯೋರ ಮುಟ್ಟ ನಡತ್ತುತುಂಡ ಆ ಕ್ರೀಡಾಕೂಟಲು ಪೂರ ಯಶಸ್ವಿ ಕ್ರೀಡಾಕೂಟಲು ಧಾರ್ಮಿಕ ಆವಡು ಸಾಂಸ್ಕೃತಿಕ ಆವಡು ಯಾವ ವಿಚಾರಡು ಎಂಕಲು ಕೈ ಪಾರ್ದು ಈ ಮಣ್ಣು ಬೇಲೆ ಮಲ್ತಂಡಲ ಯಶಸ್ವಿ ಆಪುಂಡು ದಾಯಗನು ಕೇಂಡ ಈ ಮಣ್ಣದ ಕಲೆ ಅಂಚಿತ್ ನಾವು. ಈ ಮಣ್ಣಡು ಎಂಕಲು ಮಣ್ಣುಗ ಬಣ್ಣಗ ಮುಲ್ಪ ದಾಲ ಇಜ್ಜಾಂಡು ಬ್ರಹ್ಮಶ್ರೀ ನಾರಾಯಣ ಗುರುದೇವರಿಗೆ ಜ್ಯೋತಿಷ್ಯರ ಕೇಂದ್ರ ಯಾವ ಪ್ರಕಾರವಾದ ಆಯಮೂಲೆನ ಮಲ್ತದು ಬ್ರಹ್ಮಶ್ರೀ ನಾರಾಯಣ ಗುರುದೇವರಿಗೆ ಒಂಜಿ ಸಾಧಾರಣ ಮಟ್ಟದ ಎಲ್ಲಿಯ ಮಟ್ಟದ ಪೀಠ ಪನ್ಪಿನ ಎಂಕಲು ಮುಲ್ಪ ನಿರ್ಮಿಸದ. ಆ ಪೀಠ ತುವರವು ಪೀಠ ಅಂಡ್ ಆ ಪೀಠದ ಕಲೆಕಾರ್ಮಿಕ ದಾದಾನ ಮೂಲು ಐನ್ ಅನುಭವಿಸೈನ ಎಂಕ್ಲೆಗ್ ಮಾತ್ರ ಅರಿಯವರ ಸಾಧ್ಯ. ಕಷ್ಟಾನು ಬತ್ತದ ಆ ಪೀಠದ ಎದುರು ಬತ್ತದ ಉತ್ತುಂಡ ಖಂಡಿತವಾದಲ ಎಂಚಿನ ಕಷ್ಟ ಇತ್ತನ ಪರಿಹಾರ ಮಲ್ತು ಕೊರ್ಪುನಂಚಿದ ಶಕ್ತಿ ಬ್ರಹ್ಮಶ್ರೀ ನಾರಾಯಣ ಗುರುದೇವರಿಗುಂಡು. ದಾಯಗಿ ಮಣ್ಣು ಪವಿತ್ರ ನನೊಂಜಿ ಪಾತೆರ ಕೇಂಡ ಈ ಮಣ್ಣಿಗೆ ಮಾಮಲ್ಲ ಶಕ್ತಿ ಏರಿಪ್ಪುನ ಕೇಂಡ ಬರಿಟಿಪ್ಪುನ ಅಪ್ಪೆ ಮಾಮಾಹಿ ದಾದ ಒವೇ ರೀತಿ ಅಡೆ ತಡೆ ಆವಂದೆ ರಾತ್ರಿ ಪಗೆಲು ಆವಡ ಮೂಲು ಕ್ರೀಡಾಕೂಟ ಆಂಡಲ ಎಲ್ಲಿಂಚಿದ ಆತಲ ಸಮಸ್ಯೆ ಆಪುಜಿ ದಾಯಗನ ಕೇಂಡ ಅಪ್ಪೆ ಮಾಮಾಯಿನ ಪೂರ್ಣ ರಕ್ಷೆ ಎಂಕ್ಲೆಗುಂಡು. ಆ ಪ್ರಕಾರವಾದ ಎಂಕ್ಲು ಕೋಡದ ದಿನ ಸರಿಸುಮಾರು 5 ವರ್ಷೋರ್ದು ದುಮ್ಮು ಮಲ್ತಿಂಚಿ ಕೋಟಿ ಚೆನ್ನಯ್ಯನ ಶಕ್ತಿ ಕಲ್ಲು ಇನಿ ಕೋಟಿ ಚೆನ್ನಯ್ಯನ ಕ್ರೀಡಾಂಗಣಗ ಬೈದನು. ಈ ಕಲ್ಲು ಕೋಟಿ ಚೆನ್ನಯ್ಯರ ಅಣಿದ ಕಾಲಡು ಅಕ್ಲಿನ ಕಸರತ್ತುಗ ಏನು ಉಪಯೋಗಿಸ ಒಂದು ಇತ್ತೆರಿಗೆ ಸರಿಸುಮಾರು 380 ಕೆಜಿ ಕಲ್ಲು ಒಂದು ಭಾರ ಉಂಡು. ನೆನ ದೆರ್ಪರ ಆಪುಜಿ ಏರೆಗ್ಲ ದೆರ್ಪರ ಆಪುನಕ್ಲೆಗೆ ಸಂಘದ ಗೌರವ ಅಧ್ಯಕ್ಷರು ಬಾರಿ ಮಲ್ಲ ಮಟ್ಟದ ಇನಾಮುಲ್ಲ ಘೋಷಣೆ ಮಲ್ದೇರ್ಕೋಡೆ. ಐನ ಏರಾಂಡಲ ಸವಾಲು ಸ್ವೀಕಾರ ಮಲ್ತದ ದೆರ್ಪುಣಕ್ಲಿತ್ತನ ಖಂಡಿತವಾದಲ ಬತ್ತು ಬಿಲ್ಲವ ಸಂಘದ ಗ್ರೌಂಡ್ ಏಪಲ ಉಂಡವು ಕಲ್ಲು ಬತ್ತದ ದೆರ್ಪೊಲಿ. ಆ ಕಲ್ಲದ ಬಗ್ಗೆ ಎಂಕ್ಲೊಂಜಿ ರಡ್ಡ ಪ್ರಸ್ತಾವಿಕವಾದ ಪಾತೆರಡು ಪನ್ನಿಕ್ ಬನ್ನಿ ದಯನ ಕೆಂಡ ಕೆಲವರಿಗೆ ಅವು ಕಲ್ಲಪ್ಪ ದಾದನ ಮರಣ ಏನ ದೀತೇರನೆ ಗೊತ್ತು ಜವು. ಕೋಟಿ ಚೆನ್ನಯ್ಯನ ಕಲ್ಲುಲ ಕೋಡೆದಾತ ದಿನಕ್ಕೆ ಈ ಮಣ್ಣುಗ ಬೈದನು ಅಂಜನ ಎಲ್ಲೇರ್ದು ಬೊಕ್ಕ ಪಂಡ ಇನೇರ್ದು ಬೊಕ್ಕ ಈ ಮಣ್ಣು ಪವಿತ್ರ ಅಂಡು ಎಂಕ್ಲೆಗ್ ಒಂಜಿ ನಂಬಿಕೆ. ಆ ನಂಬಿಕೆದ ಒಟ್ಟುಗು ಕಾರ್ಯಕ್ರಮದ ಧನ್ಯವಾದದಂಚೆಂಕುಲು ಪೋವೊಂದುಲ್ಲ. ವೇದಿಕೆಡಿಪ್ಪುನ ಮಾತಾ ಗಣ್ಯ ಅತಿಥಿ ನಕ್ಲೆಗಳ ಸಂಘದ ಮಹಿಳಾ ಸಂಘದ ಮಲ್ಲಿಕಾ ಇಂಬೇರು ಸ್ಮರಣಿಕೆಯನ್ನು ಕೊರ್ದು ಮಾತೆರನ ಎತ್ಕೊನೋಡು ಪಂಡದು ಯಾನು ವಿನಂತಿ ಮಲ್ತೊಂದು ಚಾವಡಿಡಿಪ್ಪುನ ಮಾತೆರೆಗಳ ಒಂಜೇ ಪಾತೆರಡು ಎಂಕಲು ಧನ್ಯವಾದ ಸಮರ್ಪಣೆ ಮಲ್ತೊಂದುಲ್ಲೆಯಾನು. ಮಾತೆರಲ ಎಂಗ್ಲೆನ ಒಂಜಿ ಕಿರು ಸ್ಮರಣಿಕೆಯನ್ನು ತೆತ್ತೊಂದು ನಿಗ್ಲೆನ ದುಂಬುಗಳ ಕೈ ತಾಟದ ಕೈ ನೀರಲ್ಲಿ ಎಂಕ್ಲೆಗ್ ನಿಗ್ಲೆನ ಬೋಡು ಪನ್ಪಿನ ಭರವಸೆ ಎಲ್ಲ ನಿಕ್ಲು ಕೊರಡು ಪಂಡದ ವಿನಂತಿ ಮಲ್ತೊಂದು ಕಾರ್ಯಕ್ರಮಗ್ ಯಾನ್ ಪೂರ್ಣ ವಿರಾಮನ ದಿಯುಂದುಲ್ಲೆ.
ಅಲೆ ಮೂಲಂಜಿ ಕುಡಂಜೇರ್ನ ಒಂದು ಮೊಬೈಲ್.